ಪ್ರೀತಿಯ ವೀಕ್ಷಕರೇ, BT Lalitha Nayak ಅವರು Nam Roopli ಅಂತಕ್ಕಂಥ ಒಂದು ಕವನವನ್ನ ನೀಡಿದ್ದಾರೆ. ಈ ಕವನದಲ್ಲಿ ಕಾಡು ಜನರು ನಾಡುಗಳನ್ನು ಕಟ್ಟಲು ನೆರವಾದವರು, ಅವರ ಧೈರ್ಯ, ಶ್ರಮ, ಕೌಶಲ್ಯಗಳು ಬಹಳ ಅತ್ಯುನ್ನತವಾಗಿ ಕಂಡು ಬರ್ತವೆ. ಹಾಗಿದ್ದೂ ಕೂಡ ಆ ಜನರು ನೋವನ್ನ ಉಂಡವರು, ಕಷ್ಟವನ್ನ ಅನುಭವಿಸಿದವರು, ಎಲ್ಲವನ್ನ ನುಂಗಿಕೊಂಡು ತಾಳ್ಮೆಯಿಂದ ಬದುಕನ್ನ ಮಾಡಿದವರು. ಸಂಘಟನೆ, ಸಹಬಾಳ್ವೆ, ಕೌಶಲ್ಯಗಳನ್ನ ಆ ಕಾಡು ಜನರಿಂದ ನಾಡು ಜನರು ಕಲಿಬೇಕಾಗಿದೆ. ಈ ಕವಿತೆ ಈ ಜನಗಳಲ್ಲಿರ್ತಕ್ಕಂಥ ಕೌಶಲ್ಯ, ಎದೆಗಾರಿಕೆ, ಒಟ್ಟಾಗಿ ಬಾಳುವ ಗುಣ ಇವೆಲ್ಲವನ್ನ ಹೇಳೋಕೆ ಹೊರಟಿದೆ. ಜೊತೆಗೆ ನೋವುಂಡರೂ ತಾಳ್ಮೆಯಿಂದ ಬದುಕನ್ನ ಹೇಗೆ ಕಟ್ಕೊಳ್ತಾ ಹೋಗ್ತಾರೆ, ಶೋಷಣೆಗೆ ಒಳಗಾದರೂ ಕೂಡ ಬದುಕನ್ನ ಸಮರ್ಥವಾಗಿ ನಡೆಸಲಿಕ್ಕೆ ಸಾಧ್ಯ ಇದ್ದಾರೆ ಅನ್ನುವ ಹಿನ್ನೆಲೆಯಲ್ಲಿ ಇಡೀ ಕವನ ಬಹಳ ಅಚ್ಚುಕಟ್ಟಾಗಿ ತಿಳಿಸ್ಕೊಡಕ್ ಹೋಗ್ತಾ ಇದೆ. ನೋಡೋಣ ಬನ್ನಿ. ಮೊದಲಿಗೆ BT Lalitha Nayak ಅವರ ಒಂದು ಚಿಕ್ಕ ಪರಿಚಯವನ್ನ ಮಾಡ್ಕೊಳ್ಳೋಣ ಬನ್ನಿ. BT Lalitha Nayak ಅವರು 1945ರಲ್ಲಿ ಚಿಕ್ಕಮಗಳೂರಿನ ತಂಗಲಿ ತಾಂಡ ಅಂತಕ್ಕಂಥ ಒಂದು ತಾಂಡದಲ್ಲಿ ಜನಿಸ್ತಾರೆ. ತಾಂಡ ಅಂತ ಹೇಳಿದ್ರೆ ಬುಡಕಟ್ಟು ಜನಾಂಗದಲ್ಲಿ ಇದ್ದಂತ ಒಂದು ಸಣ್ಣ ಸಣ್ಣ ಹಳ್ಳಿಗಳು. ಈ ವಾತಾವರಣದಲ್ಲಿ ಬೆಳೆದಂತ BT Lalitha Nayak ಅವರು ಒಬ್ಬ ಉತ್ತಮ ಕತೆಗಾರ್ತಿಯಾಗಿ, ನಾಟಕಗಾರ್ತಿಯಾಗಿ, ಕಾದಂಬರಿಗಾರ್ತಿಯಾಗಿ ಗುರುತಿಸಿಕೊಂಡಿದ್ದಾರೆ. ಜೊತೆಗೆ ಸಕ್ರಿಯ ರಾಜಕಾರಣಿಯಾಗಿ, ಸಮಾಜ ಸೇವಕಿಯಾಗಿ ಈ ಸಮಾಜದಲ್ಲಿ ಗುರುತಿಸಿಕೊಂಡಿದ್ದಾರೆ. ಹೀಗೆ ಹಲವಾರು ಹೆಸರುಗಳನ್ನು ಮಾಡಿದಂತ BT Lalitha Nayak ಅವರು ಕನ್ನಡ ಸಾಹಿತ್ಯ ಲೋಕಕ್ಕೆ ವಿಶಿಷ್ಟವಾದ ಕೊಡುಗೆಯನ್ನ ನೀಡಿದ್ದಾರೆ. ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜೀವ್ ಗಾಂಧಿ ಏಕತಾ ಪ್ರಶಸ್ತಿ, ನಾಡಚೇತನ ಪ್ರಶಸ್ತಿ, ಮಹಿಳಾ ರತ್ನ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳು ಇವರಿಗೆ ಸಂದಿವೆ. ಈ ಚಿಕ್ಕ ಪರಿಚಯದೊಂದಿಗೆ ನಾವು ನೇರವಾಗಿ ಇವರ Nam Roopli ಕವನಕ್ಕೆ ಹೋಗೋಣ. Nam Roopli ಅಂದ್ರೆ ಏನು? ಅವರೇ ಹೇಳ್ಕೊಳ್ತಾರೆ, ನಮ್ಮ ರೂಪವತಿಯರು, ನಮ್ಮಲ್ಲೇ ಇದ್ದಂಥ ನಮ್ ರೂಪ್ಲಿಯರು ಅನ್ನುವ ಹಿನ್ನೆಲೆಯಲ್ಲಿ ಈ ಕವನಕ್ಕೆ ಟೈಟಲ್ ಅನ್ನ ಕೊಡ್ತಾ ಈ ಕವನದ ಒಳಗೆ ಹೋಗ್ತಾರೆ. ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಕ್ಷಣ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ವಿಡಿಯೋ ಮುಂದುವರ್ಸೋಣ ಬನ್ನಿ. ಈಗ ಕವನದೊಂದಿಗೆ ಮುಂದುವರಿತಾ ಹೋಗೋಣ. ಬೆಟ್ಟ ಗುಡ್ಡ ಅಲೆಯುತ್ತಿದ್ದ ಕಾಡು ಜನಗಳು ನಾವು, ಸೈನ್ಯದಲ್ಲಿ ದುಡಿಯುತ್ತಿದ್ದ ವೀರ ಜನಗಳು, ಶಿವಾಜಿ ಪ್ರತಾಪರಂಥ ರಾಜರನ್ನು ಗೆಲ್ಲಿಸುತ್ತಾ ಗಾದಿಯಲ್ಲಿ ಕೂರಿಸುತ್ತಾ ಹಿಂದೆ ಹಿಂದೆ ಉಳಿದು ಹೋದ ಹಿಂದೂ ಜನಗಳು ನಾವು ಅಡವಿ ಜನಗಳು. ಇಲ್ಲಿ ಅಡವಿ ಜನಗಳು ಯಾರು ಅನ್ನುವಂಥ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾನೆ. ಅವ್ರು ಎಂಥವರು, ಎಂಥ ಬಲಶಾಲಿಗಳು, ಎಂಥ ಕೌಶಲ್ಯವುಳ್ಳವರು, ಎಂಥ ಎದೆಗಾರಿಕೆ ಉಳ್ಳವರು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಕವನವನ್ನ ಕಟ್ಟಿಕೊಡ್ತಾರೆ. ಬೆಟ್ಟ ಗುಡ್ಡ ಅಲೆಯುತ್ತಿದ್ದ ಕಾಡು ಜನಗಳು ನಾವು. ಕಾಡು ಜನಗಳು ಅಂದ್ರೆ ಸಹಜವಾಗಿ ಬೆಟ್ಟ ಗುಡ್ಡಗಳಲ್ಲಿ ಇರ್ತಾರೆ. ಅವರ ಆಹಾರ ಪದ್ಧತಿಗೋ ಇನ್ನೇನ್ಕೋ ಅವರು ಬೆಟ್ಟ ಗುಡ್ಡಗಳನ್ನೇ ಅಲಿತಾ ಇರ್ತಾರೆ. ಅಂತ ಜನಗಳು ನಾವು. ಸೈನ್ಯದಲ್ಲಿ ದುಡಿಯುತ್ತಿದ್ದ ವೀರ ಜನಗಳು. ಸೈನ್ಯದಲ್ಲಿ ದುಡಿದಿದ್ದೀವಿ ನಾವು, ಕೇವಲ ಬೆಟ್ಟ ಗುಡ್ಡಗಳಲ್ಲಿ ಅಲಿಲಿಲ್ಲ, ಸೈನ್ಯಗಳಲ್ಲಿ ನಾವು ದುಡಿದಿದ್ದೀವಿ. ಯಾರೆಲ್ಲ ಸೈನ್ಯಗಳಲ್ಲಿ ದುಡಿದಿದ್ದೀವಿ? ಶಿವಾಜಿಯ ಸೈನ್ಯದಲ್ಲಿ ದುಡಿದಿದ್ದೀವಿ, ಪ್ರತಾಪರುದ್ರರಂತಹ ಸೈನ್ಯದಲ್ಲಿ ದುಡಿದಿದ್ದೀವಿ. ಆ ಸೈನ್ಯದಲ್ಲಿ ದುಡಿದು ಅವರನ್ನ ಗಾದಿಗೆ ಏರ್ಸಿದೀವಿ, ಅಧಿಕಾರಕ್ಕೆ ಏರ್ಸಿದೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಹೋಗ್ತಾರೆ. ಹೀಗೆ ನಾವು ದುಡಿದು ಬೇರೆಯವರನ್ನ ಅಧಿಕಾರಕ್ಕೆ ಏರಿಸಿದರೂ ಕೂಡ ನಾವು ಮಾತ್ರ ಅಧಿಕಾರ ಪಡಿಲೇ ಇಲ್ಲ. ಹಿಂದೆ ಹಿಂದೆ ಉಳಿದು ಹೋದ, ನಾವು ಮಾತ್ರ ಹಿಂದೆ ಹಿಂದೆನೆ ಹೋಗ್ಬಿಟ್ಟು, ಅವರು ಮುಂದುವರಿದು ಮುಂದುವರೆದು ಮೇಲೆ ಹೋಗ್ತಾ ಇದ್ರು, ನಾವು ಹಿಂದುವರೆದು ಹಿಂದುವರೆದು ಕಾಡಿಗೆ ಹೋಗ್ತಾ ಇದ್ದೋ. ಆ ದಿಸೆಯಿಂದಾಗಿ ಹಿಂದೆ ಹಿಂದೆ ಉಳಿದು ಹೋದ ಹಿಂದೂ ಜನಗಳು. ಇಲ್ಲಿ ಎರಡು ಅರ್ಥವನ್ನ ನೀವು ಪಡ್ಕೋಬಹುದು. ಒಂದು ಹಿಂದೂ ಜನ ಅಂತ ಹೇಳಿದ್ರೆ, ಒಂದು ಹಿಂದೂ ಜನ ಅಂತ ನಾವೇನ್ ಕರ್ಕೊಳ್ತಾ ಇದೀವಿ, ಹಿಂದೂಗಳು ಅಂತ ಕರ್ಕೊಳ್ತಾ ಇದೀವೋ ಆ ಜನಗಳು ಅಂತ ಕರಿಬೋದು. ಇನ್ನೊಂದು ಅರ್ಥ ಹಿಂದೂ ಜನಗಳು ಅಂತ ಹೇಳಿದ್ರೆ ಹಿಂದೆ ಉಳಿದಂತ ಜನಗಳು ಅಂತಕ್ಕಂಥ ಎರಡು ಅರ್ಥವನ್ನ ಇಲ್ಲಿ ನಾವು ನೋಡ್ಕೋಬಹುದು. ಈ ರೀತಿಯಾಗಿ ದುಡಿದಂತ ಜನಗಳು ಅವ್ರು ಯಾರು ಅಂತ ಹೇಳಿದ್ರೆ ಅಡವಿ ಜನಗಳು ಎಂಬುದಾಗಿ ಕರೀತಾರೆ. ಅಡವಿ ಜನಗಳು ಯಾರು ಅಂತ ಹೇಳಿದ್ರೆ ಇಷ್ಟನ್ನು ಕೂಡ ನೀವು ಬರಿಬೇಕಾಗತ್ತೆ. ಮುಂದುವರೆದು ಕವನವನ್ನ ನೋಡೋಣ ಬನ್ನಿ. ಹಿಂಡು ದನವ ಅಟ್ಟಿಕೊಂಡು ಉಪ್ಪು ಮೆಣಸು ಹೇರಿಕೊಂಡು ಬಿಸಿಲು ಮಳೆಗೆ ಒಗ್ಗಿಕೊಂಡು ಮಾರಿಕೊಂಡು ಬದುಕುತ್ತಿದ್ದ ಶ್ರಮಿಕ ಜನಗಳು ಲಂಬಾಣಿ ಜನಗಳು. ಇನ್ನು ಶ್ರಮಿಕ ಜನಗಳು ಲಂಬಾಣಿ ಜನಗಳು ಅಂದ್ರೆ ಯಾವ ತರದವರು ಅಂತಕ್ಕಂಥದ್ದನ್ನ ಇಲ್ಲಿ ಕಟ್ಕೊಳ್ತಾರೆ. ಹಿಂಡು ದನವ ಅಟ್ಟಿಕೊಂಡು, ಈ ಕಾಡು ಜನಗಳು ಅಂತ ಹೇಳಿದ್ರೆ ದನಗಳ ರಾಶಿಗಳು ಇರ್ತಾವ ಅವ್ರ ಹತ್ರ, ಇಡೀ ಕಾಡಲ್ಲಿ ಅವುಗಳನ್ನ ಮೇಯ್ಲಿಕ್ಕೆ ಹೊಡ್ಕೊಂಡು ಹೋಗ್ತಾ ಇರ್ತಾರ. ಹಾಗೆ ಹಿಂಡು ದನಗಳನ್ನ ನಾವು ಇಟ್ಟಿದ್ದೋ, ಅವುಗಳನ್ನ ಮೇಯಿಸ್ತಾ ಇದ್ದೋ ಕಾಡುಗಳಲ್ಲಿ ಅಂತ ಜನಗಳು ನಾವು. ಉಪ್ಪು ಮೆಣಸು ಹೇರಿಕೊಂಡು, ಆ ಹಸುಗಳನ್ನ ಒಡ್ಕೊಂಡು ಹೋದ್ರೆ ಬರುವಾಗ ಉಪ್ಪು ಮೆಣಸುಗಳನ್ನ ಹೇರ್ಕೊಂಡು ಬರ್ತಾ ಇದ್ರು. ಕಾಂತಾರ ಸಿನಿಮಾವನ್ನ ನೆನಪು ಮಾಡ್ಕೊಳ್ಳಿ. ಆ ಇಡೀ ಕಾಡಿನ ಜನ ಮೆಣಸು, ಸಾಂಬಾರು ಪದಾರ್ಥಗಳು ಈ ರೀತಿಯಲ್ಲಿ ಅವ್ರಿಗೆ ಸಕಲ ಸಂಪತ್ತು ಇರುತ್ತೆ. ಆದ್ರೆ ಅವುಗಳನ್ನ ಏನ್ ಮಾಡೋದು, ಎತ್ತು ಮಾಡೋದು ಗೊತ್ತೇ ಇರೋದಿಲ್ಲ. ಆ ಹಿನ್ನೆಲೆಯಲ್ಲಿ ಇಲ್ಲೂ ಕೂಡ ಹೇಳ್ತಾರೆ, ಉಪ್ಪು ಮೆಣಸು ಹೇರಿಕೊಂಡು ಬಿಸಿಲ ಮಳೆಗೆ ಒಗ್ಗಿಕೊಂಡು, ಬಿಸಿಲೇನು ಮಳೆಯೇನು ಎಲ್ಲದಕ್ಕೂ ಕೂಡ ನಾವು ಒಗ್ಗಿ ಹೋಗಿದ್ದೋ. ಈ ಹಿನ್ನೆಲೆಯಲ್ಲಿ ಮಾರಿಕೊಂಡು ಬದುಕುತ್ತಿದ್ದ ಶ್ರಮಿಕ ಜನಗಳು, ನಮ್ಮನ್ನೇ ನಾವು ಮಾರಿಕೊಂಡಿದ್ದೋ ಆ ತರದ ಜನಗಳು. ಬಹುತೇಕವಾಗಿ ಕಾಡು ಜನಗಳು ಈ ನಾಡು ಜನಗಳ ಒಟ್ಟಿಗೆ ಬದುಕನ್ನ ಮಾಡ್ತಿರ್ಲಿಲ್ಲ, ಈ ನಾಡು ಜನಗಳ ಅಡಿಯಾಳಾಗಿ ಕೆಲಸ ಮಾಡ್ತಿದ್ರು. ಅವ್ರನ್ನ ದುಡಿಸ್ಕೊಳ್ಳೋದಕ್ಕೆ ಅಂತಾನೆ ಕರ್ಕೊಬಂದು ಇಟ್ಕೊಳ್ತಾ ಇದ್ರು. ಈ ಕಾಂತಾರದಲ್ಲೂ ಕೂಡ ನಾವು ಅದನ್ನ ಗಮನಿಸ್ಬೋದು. ಹೀಗೆ ಹೇಳ್ತಾ ಮುಂದುವರಿತಾರೆ. ಅಡವಿ ಬಿಟ್ಟು ತಾಂಡೆ ಕಟ್ಟಿ ಹಲವು ಹತ್ತು ಕಸುಬು ಕಲಿತು ನಾಡ ಜನರು ನಾವು ಈಗ ಎಂದು ಹೆಮ್ಮೆ ಪಟ್ಟೆವು, ದುಡಿಮೆ ದೇವರೆಂದು ತಿಳಿದು ದುಡಿಯುವ ಜನಗಳಾದವು. ಒರಟು ಚಿಂದಿ ಉಡುಪು ತೊಟ್ಟು ಮೈಯ ಬೆವರ ರಕ್ತ ಬಸಿದು ಉತ್ತು ಬಿತ್ತಿ ಬೆಳೆದೆವು, ಬೆಳೆದುದನ್ನು ಧಣಿಗೆ ತೆತ್ತು ದೀನರಾಗಿ ಉಳಿದೆವು. ನಮ್ಮ ರೂಪ್ಲಿ ರಮಣೀಯರನ್ನು ಕಚ್ಚೆ ಹರುಕ ಧನಿಕ ನಾಯಿ ಕಣ್ಣು ಹಾಕಿ ಕಾಡುತ್ತಿರಲು ಮೌನವಾಗಿ ಅತ್ತೆವು, ಒಳಗೊಳಗೆ ಸತ್ತೆವು. ಮುಂದುವರೆದು ಈ ಕಾಡು ಜನಗಳು ನಾಡಿನ ಜನಗಳಾಗ್ಲಿಕ್ಕೆ ಹೇಗೆ ಬಯಸಿದ್ರು, ಅವರ ಪರಿಸ್ಥಿತಿ ಯಾವ ರೀತಿ ಆಯ್ತು ಅಂತಕ್ಕಂಥದ್ದನ್ನ ಈ ಸ್ಟ್ಯಾಂಜಗಳಲ್ಲಿ ಕಟ್ಕೊಳ್ತಾರೆ. ಇಲ್ಲಿ ಅಡವಿಯನ್ನ ಬಿಟ್ಟೆವು, ತಾಂಡವನ್ನ ಕಟ್ಕೊಂಡು ಒಂದು ಸಣ್ಣ ಸಣ್ಣ ಹಳ್ಳಿಗಳನ್ನ ಗ್ರಾಮಗಳನ್ನ ನಾವು ಕಟ್ಕೊಂಡು ಕಾಡನ್ನ ಬಿಟ್ಟು ಹತ್ತು ಹಲವು ಕಸುಬುಗಳನ್ನ ಕಲ್ತ್ಕೊಂಡು ನಾವು ನಾಡ ಜನರಂತೆ ಇರಬೇಕು ಅಂತೇಳಿ ಬಯಸ್ದೆವು, ಖುಷಿ ಪಟ್ಟೆವು, ಹೆಮ್ಮೆ ಪಟ್ಟೆವು, ದುಡಿಮೆ ದೇವರೆಂದು ತಿಳ್ಕೊಂಡೆವು, ದುಡಿದೆವು. ಆಗ ನಾವು ದುಡಿಯುವ ಜನ ಅಂತಕ್ಕಂಥ ಭಾವದಲ್ಲಿ ದುಡಿತಾ ಹೋದವು, ದುಡಿಯುವ ಜನಗಳಾದವು. ಒರಟು ಚಿಂದಿ ಉಡುಪು ತೊಟ್ಟೆವು. ನಮ್ಗೆ ಮೈತುಂಬ ಬಟ್ಟೆ ಹಾಕ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಒರಟೋಟಾದಂಥ ಮೈತುಂಬ ಬಟ್ಟೆ ಧರಿಸ್ಲಿಕ್ಕೆ ಆಗದೆ ಇರತಕ್ಕಂಥ ಅರ್ಧಂಬರ್ಧ ಬಟ್ಟೆಗಳನ್ನ ನಾವು ಹಾಕಿಕೊಂಡೆವು. ಮೈಯ ಬೆವರ ರಕ್ತ ಬಸಿದು ಉತ್ತು ಬಿತ್ತು ಬೆಳೆದೆವು. ನಾವು ಬೆವರನ್ನ ಸುರಿಸಿದೆವು. ಆ ಬೆವರೇ ನಮ್ಗೆ ರಕ್ತದಂತೆ ಕಾಣಿಸ್ತಾ ಇತ್ತು. ಅಷ್ಟು ಕಷ್ಟಪಟ್ಟು ನಾವು ದುಡಿದೆವು, ಉತ್ತೆವು, ಬಿತ್ತೆವು, ಬೆಳೆದೆವು, ಎಲ್ಲವನ್ನ ಮಾಡಿದೆವು. ಆದ್ರೆ ಆ ಒಂದು ಬೆಳೆದದ್ದನ್ನ ದಣಿಗಳಿಗೆ ಕೊಟ್ಟು ನಾವು ದೀನರಾಗೇ ಉಳಿದೆವು, ಬೇಡಿಕೊಂಡೇ ನಾವು ಉಳಿದೆವು. ಮತ್ತೆ ನಾವು ಬಯಸಿದಂತೆ ನಮ್ಮ ಬದುಕುಗಳನ್ನ ನಾವು ಕಟ್ಕೊಳ್ಳಿಕ್ಕೆ ಸಾಧ್ಯನೇ ಆಗ್ಲಿಲ್ಲ. ನಮ್ಮ ರೂಪ್ಲಿ ರಮಣೀಯರನ್ನು, ನಮ್ ರೂಪ್ಲಿ ಟೈಟಲ್ಲು, ನಮ್ಮ ರೂಪ್ಲಿ ರಮಣೀಯರನ್ನು, ತುಂಬಾ ಸುಂದರವಾದ ಹೆಣ್ಣು ಮಕ್ಕಳುಗಳು ನಮ್ ರೂಪ್ಲಿಯರು. ನಮ್ಮಲ್ಲೂ ಕೂಡ ಆಶಾ ಭಾವನೆಯನ್ನ ಕಟ್ಕೊಂಡು ಬದುಕನ್ನ ಕಟ್ಕೊಳ್ಳುವ ಹಿನ್ನೆಲೆಯಲ್ಲಿ ಬದುಕ್ತಿದ್ದಂತ ಹೆಣ್ಣು ಮಕ್ಕಳು ಕಚ್ಚೆ ಹರುಕ ಧನಿಕ ನಾಯಿ ಬೈತರಿಲ್ಲಿ. ಶ್ರೀಮಂತರು ಧನಿಕರು ಆದಂತವರು ಕಚ್ಚೆ ಹರುಕರು ಎಂಬುದಾಗಿ ಬೈತಾರೆ, ಮಾನಗೆಟ್ಟವರು ಎಂಬುದಾಗಿ ಬೈತಾರೆ. ಅಂತಹ ಧನಿಕರುಗಳು ಕಣ್ಣು ಹಾಕಿ ಕಾಡುತ್ತಿರಲು ಈ ಹೆಣ್ಣು ಮಕ್ಕಳ ಮೇಲೆ, ಈ ರೂಪವತಿಯರ ಮೇಲೆ ಕಣ್ಣು ಹಾಕಿದ್ರು, ಕಾಡಿದರು. ಇದರಿಂದ ನಾವು ಏನೂ ಮಾಡೋಕ್ಕಾಗ್ದೇನೆ ಮೌನವಾಗಿ ಎತ್ತೆವು, ಒಳಗೊಳಗೆ ಸತ್ತೆವು, ಬದುಕಿದ್ರು ಒಂದೇ ಇಲ್ದೇ ಇದ್ರು ಒಂದೇ ಅಂತಕ್ಕಂಥ ಒಂದು ಭಾವದಲ್ಲಿ ಒಳಗೊಳಗಡೆ ನಾವು ಸತ್ತೆವು, ಮೌನವಾಗಿ ಅತ್ತೆವು, ಅಸಹಾಯಕರಾಗಿ ಕುಳಿತೆವು ಎಂಬುದಾಗಿ ಒಮ್ಮೊಮ್ಮೆ ಹೆಣ್ಣು ಮಗಳು ಅಸಹಾಯಕವಾಗುವ ಸ್ಥಿತಿಯನ್ನ ಇಲ್ಲಿ ಕಟ್ಕೊಡ್ತಾ ಹೋಗ್ತಾರೆ. ಮುಂದುವರೆದು, ಹಿಟ್ಟು ನುಚ್ಚು ಗಿಟ್ಟಿದಾಗ, ತುಣುಕು ರೊಟ್ಟಿ ಸಿಕ್ಕಿದಾಗ, ಒಲೆಯ ಉರಿಯು ಕಾಣದಾಗ ಹಾಡಿ ಹಾಡಿ ಕುಣಿದೆವು, ಹಸಿವು ದಣಿವು ಮರೆತೆವು, ರಸಿಕ ಜನಗಳಾದೆವು. ಮತ್ತೆ ನಮ್ಮ ಬದುಕನ್ನ ಮುಂದೆ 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 ನೂಕ್ಲಿಕ್ಕೆ ಕಷ್ಟ ಇದ್ರೂ ಕೂಡ ನಾವು ರಸಿಕರಾದೆವು. ಹೇಗಾದೆವು? ಹಿಟ್ಟು ನುಚ್ಚು ಗಿಟ್ಟದಾಗ ನಮ್ಮ ಅಡುಗೆಯನ್ನ ಮಾಡಿ ಹೊಟ್ಟೆಯನ್ನ ತುಂಬಿಸಲು ಸಣ್ಣ ಸಣ್ಣ ನುಚ್ಚುಗಳು ಹಿಟ್ಟುಗಳು ದೊರಕದೇ ಇದ್ದಂತ ಸಂದರ್ಭದಲ್ಲಿ ತುಣುಕು ರೊಟ್ಟಿ ಸಿಕ್ಬಿಟ್ರೆ ಸಾಕು, ಒಲೆಯ ಉರಿಯು ಕಾಣದಾಗ ತುಣುಕು ರೊಟ್ಟಿ ಸಿಕ್ಬಿಟ್ರೆ ಸಾಕು, ಬಹಳ ಸಂತೋಷ ಪಟ್ಟೆವು. ಆದ್ರೆ ಒಲೆಯನ್ನೇ ಹಚ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಯಾಕೆ? ನಮ್ಗೆ ಒಲೆಯನ್ನ ಹಚ್ಚಿ ಅಡುಗೆ ಮಾಡುವಷ್ಟು ದವಸ ಧಾನ್ಯಗಳು ಸಿಗ್ತಾ ಇರ್ಲಿಲ್ಲ. ಆ ಸಂದರ್ಭದಲ್ಲಿ ಹೊಟ್ಟೆ ಹಸಿವಿನಲ್ಲಿ ಹೇಗೆ ಕಾಲ ಕಳೆಯುವುದು, ಆ ದುಃಖದಿಂದ ಹೇಗೆ ಆ ಕಾಲವನ್ನ ನೂಕುವುದು? ಇಂಥ ಸಂದರ್ಭದಲ್ಲಿ ನಾವು ಹಾಡನ್ನ ಕಟ್ತೆವು, ಕುಣಿದೆವು, ಕುಪ್ಪಳಿಸಿದೆವು, ಹಸಿವು ದಣಿವನ್ನ ನಾವು ಮರೆತೇ ಬಿಟ್ಟೆವು. ಆ ಸಂದರ್ಭದಲ್ಲಿ ನಾವು ರಸಿಕ ಜನಗಳೇ ಆಗಿ ಬಿಟ್ಟೆವು ಎಂಬುದಾಗಿ ಕಾಡಿನ ಜನಗಳು ನೋವಿನಲ್ಲೂ ಕೂಡ ಕತೆ ಕವನ ಇವುಗಳನ್ನೆಲ್ಲ ಕಟ್ಟಿ ಹಾಡಿದ್ದನ್ನ ನಮ್ಗೆ ಕಟ್ಕೊಡ್ತಾ ಹೋಗ್ತಾರೆ. ಇಲ್ಲಿ ಮುಂದುವರೆದು ಹೇಳ್ತಾರೆ, ಆದರೀಗ ಮನದ ನೋವು ನಿಜದ ಅರ್ಥ ಪಡೆದಿದೆ, ತಡೆಯಲಾಗದಂಥ ರೋಷ ಉಕ್ಕಿ ಭರತವಾಗಿದೆ. ಮುಂದುವರೆದು ಹೇಳ್ತಾರೆ, ಇಷ್ಟೆಲ್ಲ ನೋವುಗಳು ಕಷ್ಟಗಳು ಸಹಿಸಿಕೊಂಡೆವು, ಶಕ್ತಿ ಇದೆ, ಎದೆಗಾರಿಕೆ ಇದೆ, ಕೌಶಲ್ಯ ಇದೆ, ಬಳಕೆ ಆಗ್ತಾ ಇಲ್ವಲ್ಲ, ಹೊಟ್ಟೆಯನ್ನ ಹೊರಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನಮ್ಮ ಹೆಣ್ಣು ಮಕ್ಕಳನ್ನ ನಾವು ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಎಲ್ಲ ನೋವುಗಳನ್ನ ಉಂಡು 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 ಒಳಗಡೆ ಅದನ್ನ ಬೆಂಕಿ ಉಂಡೆ ಮಾಡ್ಕೊಂಡಿದ್ದವು, ತಡೆಯಕ್ಕಾಗ್ಲಿಲ್ಲ. ಮುಂದುವರೆದು, ಆದರೀಗ ಮನದ ನೋವು ನಿಜದ ಅರ್ಥ ಪಡೆದಿದೆ, ಒಂದಕ್ಕೆ ಅರ್ಥ ಬಂದಿದೆ. ನಮ್ಮ ಬದುಕು ಸರಿಯಾ ಸರಿ ಇಲ್ವಾ, ನಾವು ಮುಂದೆ ಹೇಗ್ ಬದುಕಬೇಕು, ಅದಕ್ಕೊಂದು ಅರ್ಥ ಬಂದಿದೆ. ತಡೆಯಲಾಗದಂತ ರೋಷ ಬಂದಿದೆ, ಉಕ್ಕಿ ತುಂಬಿ ಬಂದಿದೆ ಆ ರೋಷ. ಅದರಿಂದ ಬದುಕಿನಲ್ಲಿ ಏನಾದರೂ ಗಿಟ್ಟಿಸಿಕೊಳ್ಳುವ, ಎಲ್ಲರಂತೆ ನಾವು ಕೂಡ ಬದುಕುವ ಒಂದು ಸ್ಥಾನವನ್ನ ಗಿಟ್ಟಿಸಿಕೊಳ್ಳುವ ಅನ್ನುವ ಹಂಬಲದಲ್ಲಿ ನಾವೀಗ ರೋಷಗೊಂಡಿದ್ದೇವೆ. ಹಾಗೆ ಹೇಳ್ತಾ ಮುಂದುವರಿತಾರೆ, ನಮ್ಮ ರಸಿಕ ಹಾಡು ಈಗ ಗುಡುಗಿನಂತೆ ಮೊಳಗಿದೆ, ಕುಣಿತ ರುದ್ರ ನಾಟ್ಯವಾಗಿ ವಂಚಕರ ಎದೆ ನಡುಗಿದೆ, ಕಾಡು ಕಡೆಯ ಬಲ್ಲ ಕತ್ತಿ ನಾಡು ಕಟ್ಟಬಲ್ಲ ಶಕ್ತಿ.
ದಲಿತ ತೋಳಲ ಅಡಗಿದೆ, ಕೊಬ್ಬಿ ಮರೆವ ವರ್ಗಕ್ಕಿದನು ಕೂಗಿ ಹೇಳ ಬೇಕಿದೆ. ಕೊನೆಯಲ್ಲಿ ಬಹಳ ಅಚ್ಚುಕಟ್ಟಾಗಿ, ತಾರ್ಕಿಕವಾಗಿ, ಸಮಂಜಸವಾಗಿ ಮುಕ್ತಾಯವನ್ನು ಮಾಡ್ತಾರೆ. ಎಷ್ಟೊಂದು ಚೆನ್ನಾಗಿದೆ ನೋಡಿ. ಈ ತರದಲ್ಲಿ ನೋವು ನೊಂದಂತ ನಾವು ರೋಷವನ್ನ ಕಟ್ಕೊಂಡು ನಂತರದಲ್ಲಿ ನಮ್ಮ ರಸಿಕತೆಯ ಹಾಡು ಈಗ ಗುಡುಗಾಯ್ತು, ಎಲ್ಲರೂ ಬೆಚ್ಚುವಂತ ಗುಡುಗಾಯ್ತು. ಆ ಹಾಡನ್ನೇ ನಾವು ಈ ಸಮಾಜದ ಸುಧಾರಣೆಗಾಗಿ ಬಳಸಿಕೊಂಡೆವು. ಕುಣಿತ ರುದ್ರ ನಾಟ್ಯವಾಗಿ ವಂಚಕರ ಎದೆ ನಡುಗಿದೆ. ನಾವು ಕುಣಿದ್ವಲ್ಲ, ಅಲ್ಲಿ ಹೊಟ್ಟೆ ಹಸುವಿನ ನೀಕ್ಕೊಳ್ಳಿಕ್ಕೆ ಕುಣಿದು ಹಾಡ್ದ್ವಲ್ಲ, ಆ ಕುಣಿತ ಹಾಡು ಈಗ ಬಹಳ ಪರಿಣಾಮವನ್ನ ಬೀರ್ತಿದೆ. ಆ ಕುಣಿತ ಈಗ ರುದ್ರನ ನಾಟ್ಯವಾಗಿದೆ, ಶಿವನ ಒಂದು ರುದ್ರ ತಾಂಡವ ನಾಟ್ಯವಾಗಿದೆ. ಇದರಿಂದ ವಂಚಕರ ಎದೆ ನಡುಗಿದೆ. ಬಹಳ ಚೆನ್ನಾಗಿ ಬಳಸ್ತಾರೆ. ಯಾರು ಇದುವರೆಗೆ ಮೋಸವನ್ನ ಮಾಡ್ತಾ ಇದ್ರೋ ಅವರ ವಿರುದ್ಧ ದನಿ ಎತ್ತಾಗ ಅವರ ಎದೆಯಲ್ಲಿ ಒಂದು ನಡುಕ ಉಂಟಾಗಿದೆ. ಅದನ್ನ ನಾವೀಗ ಕಾಣ್ತಾ ಇದ್ದೀವಿ. ಕಾಡು ಕಡೆಯ ಬಲ್ಲ ಕತ್ತಿ ಅವತ್ತು ಕಾಡನ್ನ ಕಡಿದು ಬದುಕನ್ನ ಕಟ್ಕೊಳ್ತಾ ಇತ್ತು. ಇವತ್ತು ನಾಡು ಕಟ್ಟುವ ಶಕ್ತಿ ಅದಕ್ಕಿದೆ. ಖಂಡಿತ ಸಮಾಜದಲ್ಲಿ ಬದಲಾವಣೆಗಳಾಗಿದೆ, ಎಷ್ಟೋ ಬದಲಾವಣೆಗಳಾಗಿದ್ದಾವೆ. ಉದಾಹರಣೆ ತಗೋಬಹುದು, ಅದು ಕರ್ನಾಟಕ ಆಗ್ಬೋದು, ಭಾರತ ಆಗ್ಬೋದು, ಅಮೆರಿಕ ಆಗ್ಬೋದು. ಕಾಡಿನ ಜನ ನಾಡಿನ ಜನಗಳಾಗಿದ್ದ ನೋಡ್ಬೋದು, ಕಾಡಿನ ಜನ ಅಧಿಕಾರವನ್ನ ವಹಿಸ್ಕೊಂಡಿದ್ದಂಥದ್ದನ್ನ ನೋಡ್ಬೋದು, ಇಡೀ ರಾಷ್ಟ್ರವನ್ನ ಆಳ್ವಿಕೆ ಮಾಡ್ತಕ್ಕಂಥ ಸ್ಥಾನದಲ್ಲಿ ಇದ್ದಂಥದ್ದನ್ನ ನಾವು ನೋಡ್ಬೋದು. ಈ ಎಲ್ಲವನ್ನ ಈ ಪದ ಕಟ್ಕೊಳ್ತಾ ಹೋಗ್ತದೆ. ನಾಡು ಕಟ್ಟಬಲ್ಲ ಶಕ್ತಿಯಾದೆವು, ದಲಿತ ತೋಳಲ್ ಅಡಗಿದೆ. ಈ ಎಲ್ಲಾ ಶಕ್ತಿ, ನಾಡನ್ನ ಕಟ್ಟುವ ಶಕ್ತಿ ಯಾರಲ್ಲಿ ಅಡಗಿದೆ? ದಲಿತರಲ್ಲಿ, ಶೋಷಣೆಗೆ ಒಳಗಾದಂತವರಲ್ಲಿ ಅಡಗಿದೆ, ಕಾಡು ಜನಗಳಲ್ಲಿ ಅಡಗಿದೆ. ಈ ಶಕ್ತಿಯ ಸಂದೇಶವನ್ನ ಕೂಗಿ ಹೇಳಬೇಕಾಗಿದೆ. ಯಾರಿಗೆ? ಕೊಬ್ಬಿ ಮೆರೆವ ವರ್ಗಕ್ಕಿದನು ಕೂಗಿ ಹೇಳಬೇಕಾಗಿದೆ. ಯಾರೆಲ್ಲ ಕೊಬ್ಬಿ ನಾವೇ ಅಧಿಕಾರವನ್ನ ನಡೆಸ್ಬೇಕು, ನಮ್ಮ ಬಿಟ್ರೆ ಇನ್ಯಾರು ಇಲ್ಲ, ನಾವೇ ದೊಡ್ಡವರು, ನಾವೇ ಮಾರ್ಗದರ್ಶನ ನೀಡ್ತಕ್ಕಂಥವ್ರು ಅಂತಕ್ಕಂಥ ಒಂದು ಕೊಬ್ಬಿನಿಂದ ಮೆರಿತಾರಲ್ಲ, ಅಂತವ್ರಿಗೆ ಕೂಗಿ ಹೇಳ್ಬೇಕಾಗಿದೆ. ಈ ಶೋಷಣೆಗೆ ಒಳಗಾದವರಲ್ಲೂ ಕೂಡ ಶಕ್ತಿ ಇದೆ, ನಾಡನ್ನ ಕಟ್ಟುವ ಶಕ್ತಿ ಇದೆ, ಅಧಿಕಾರವನ್ನ ಮಾಡುವ ಶಕ್ತಿ ಇದೆ, ನಮಗೂ ಸಾಧ್ಯ ಇದೆ ಅಂತಕ್ಕಂಥದ್ದನ್ನ ಕೂಗಿ ಹೇಳ್ಬೇಕಾಗಿದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಹೇಳ್ತಾನೆ. ಒಟ್ಟಾರೆ ಕಾಡಿನ ಜನ ಕೌಶಲ್ಯಗಳನ್ನ, ಎದೆಗಾರಿಕೆಯನ್ನ, ಶ್ರದ್ಧೆಯನ್ನ, ಜೊತೆ ಜೊತೆಯನ್ನಲ್ಲೇ ನೋವುಗಳನ್ನ ಉಂಡು ಬದುಕಿದ್ರೂ ಕೂಡ ಆ ನಾಡಿನಲ್ಲಿ ಉತ್ತಮ ಸ್ಥಾನಕ್ಕೆ ಹೋಗುವ ಸ್ಥೈರ್ಯ, ಧೈರ್ಯಗಳು, ಆ ಚಾಕಚಕ್ಯತೆಗಳು ನಮ್ಮಲ್ಲೂ ಇವೆ ಅಂತಕ್ಕಂಥದ್ದನ್ನ ತೋರಿಸಿಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಾಡಿನ ಜನ ನಾಡನ್ನ ಕಟ್ಟುವ ಎಲ್ಲ ಸಾಮರ್ಥ್ಯವನ್ನ ಹೊಂದಿದ್ದಾರೆ ಎಂಬ ಸಂದೇಶವನ್ನ ನೀಡುವ ಮೂಲಕ ಶೋಷಣೆಗೆ ಒಳಗಾದಂತ ವರ್ಗ ಅಧಿಕಾರವನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಇದೆ ಎಂಬ ಸಂದೇಶವನ್ನ ನೀಡ್ತಾ ನೀಡ್ತಾನೆ ಈ ಕಾಡಿನ ಜನ ನಾಡಿನ ಜನರಾಗ್ಬೋದು, ಶೋಷಣೆಗೆ ಒಳಗಾಗದಂತವರು ಅಧಿಕಾರವನ್ನ ನಡೆಸ್ಬೋದು, ಎಲ್ಲದಕ್ಕೂ ಸಾಧ್ಯ ಇದೆ ಅಂತಕ್ಕಂಥ ಒಂದು ಸಂದೇಶವನ್ನ ಈ ಕವನದ ಮೂಲಕ ನಾಡಿಗೆ ಕೊಡ್ತಿದ್ದಾರೆ, ಓದುಗರಿಗೆ ನೀಡ್ತಾ ಇದ್ದಾರೆ. ಇದಿಷ್ಟು ಈ ಕವನದ ಸಾರ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಏನಾದ್ರು ಕೇಳಬೇಕು ಹೇಳ್ಬೇಕು ಅಂತ ಹೇಳಿದ್ರೆ ಒಂದು ಕಾಮೆಂಟ್ ಮಾಡಿ, ಎಷ್ಟೋ ಮಂದಿಗೆ ಬೇಕಾಗತ್ತೆ, ಶೇರ್ ಮಾಡಿ. ಪ್ರೀತಿ ವೀಕ್ಷಕರೇ, ಮತ್ತೊಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೋಬೇಕಾಗುತ್ತೆ. ಅದೇನಂತ ಹೇಳಿದ್ರೆ, ನಾನು ಮೆಂಬರ್ಗೆ ಅಂತ ಹೇಳಿ ಮೆಂಬರ್ಶಿಪ್ ವಿಡಿಯೋಗಳನ್ನ ಮಾಡ್ತಾ ಇದ್ದಾನೆ. ನನ್ನ ಚಾನೆಲ್ ಇರ್ತಕ್ಕಂಥ ಜಾಯಿನ್ ಬಟನ್ಗೆ ಹೋಗಿ ಮೆಂಬರ್ ಆಗುವುದರ ಮೂಲಕ ನಾನು ವಿಶೇಷವಾಗಿ ಮಾಡ್ತಕ್ಕಂಥ ಮೆಂಬರ್ ವಿಡಿಯೋಗಳನ್ನ ನೀವು ಪಡ್ಕೋಬಹುದು. ಆ ದಿಸೆಯಿಂದಾಗಿ ದಯಮಾಡಿ ಮೆಂಬರ್ಶಿಪ್ ಪಡ್ಕೊಳ್ಳಿ. ಆ ಮೂಲಕ ನಾನು ಹೆಚ್ಚು ಹೆಚ್ಚು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಾಡ್ಲಿಕ್ಕೆ ಪ್ರೋತ್ಸಾಹ ನೀಡ್ತಾ ಇರಿ. ಮೆಂಬರ್ಶಿಪ್ ವಿಡಿಯೋ ಅಂತಕ್ಕಂಥದ್ನೇ ಡೆಡಿಕೇಟೆಡ್ ಆಗಿ ಮಾಡ್ತೇನೆ. ಆ ದಿಸೆಯಿಂದಾಗಿ ನಿಮ್ಗೆ ಆ ವಿಡಿಯೋಗಳೆಲ್ಲ ತಲುಪಲೇಬೇಕು ಅಂತ ಹೇಳಿದ್ರೆ ಮೆಂಬರ್ಶಿಪ್ ತಗೋಬೇಕಾಗತ್ತೆ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.